ಕಾರವಾರ ತಾಲೂಕಿನ ಕಾಳಿ ಸೇತುವೆ ಬೆಳಂಬೆಳಗ್ಗೆ ಕುಸಿದು ಬಿದ್ದು ಸೇತುವೆ ಮೇಲೆ ಚಲಿಸುತ್ತಿದ್ದ ಲಾರಿಯೊಂದು ಕಾಳಿ ನದಿಗೆ ಬಿದ್ದ ಘಟನೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಸಂಭವಿಸಿದೆ. ಕಾರವಾರ ಗೋವಾ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಈ ಕಾಳಿ ಸೇತುವೆ ಇದ್ದು, ಚತುಷ್ಪಥ ಹೆದ್ದಾರಿಯಾಗಿದ್ದರಿಂದ ಗೋವಾದಿಂದ ಕಾರವಾರ ಕಡೆಗೆ ಪ್ರಯಾಣ ಬೆಳೆಸುವವರು ಇದೇ ಹೆದ್ದಾರಿಯಿಂದ ಸಾಗುತ್ತಿದ್ದರು. ಆದರೆ ರಾತ್ರಿ ಏಕಾಏಕಿಯಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ ಈ ಸೇತುವೆ ಕುಸಿದು ಬಿದ್ದಿದೆ. ಸೇತುವೆ ಮೇಲೆ ಚಲಿಸುತ್ತಿದ್ದ ಲಾರಿ ನೇರವಾಗಿ ಕಾಳಿ ನದಿಯಲ್ಲಿಯೇ ಬಿದ್ದಿದೆ. ಅದೃಷ್ಟವಶಾತ್ ಸಣ್ಣಪುಟ್ಟ ಗಾಯಗಳಿಂದ ಪಾರಾಗಿರುವ ಚಾಲಕ ಕೇರಳದ ರಾಧಾಕೃಷ್ಣ ನಾಳಾಸ್ವಾಮಿ ಮೂವತ್ತೇಳು ವರ್ಷ ಅವರನ್ನ ರಕ್ಷಿಸಲಾಗಿದೆ. ಈ ದುರ್ಘಟನೆ ನಸುಕಿನ ಜಾವ ಸಂಭವಿಸಿದ್ದರಿಂದ ವಾಹನಗಳ ಓಡಾಟ ವಿರಳವಾಗಿದ್ದರಿಂದ ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ. ಸುಮಾರು ಐವತ್ತು ವರ್ಷದ ಹಳೆಯದಾದ ಈ ಸೇತುವೆಯ ಕನೆಕ್ಟಿಂಗ್ ಬೇರಿಂಗ್ನಲ್ಲೂ ಲೋಪವಿತ್ತು ಎಂಬ ಸುದ್ದಿ ಕೆಲ ವರ್ಷಗಳ ಹಿಂದೆಯೇ ವರದಿಯಾಗಿತ್ತು. ತಜ್ಞರ ತಂಡ ಭೇಟಿ ನೀಡಿ ಪರಿಶೀಲಿಸಿತ್ತು. ಬಳಿಕ ಐಆರ್ಬಿ ಚತುಷ್ಪಥ ಕಾಮಗಾರಿ ಕೈಗೊಂಡಾಗ ಕಾಳಿ ನದಿಗೆ ಹೊಸ ಸೇತುವೆಯನ್ನ ನಿರ್ಮಿಸಲಾಗಿತ್ತು. ಆದರೆ ಹೊಸ ಮತ್ತು ಹಳೆ ಸೇತುವೆಯಲ್ಲೂ ವಾಹನ ಸಂಚಾರ ನಡೆದಿತ್ತು. ಈಗ ಈ ಹಳೆ ಸೇತುವೆ ಕುಸಿತವಾದ ಬಳಿಕ ಹೊಸ ಸೇತುವೆಯ ಮೇಲೆ ಹೆದ್ದಾರಿ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. Canara plus news.